ಶುಕ್ರವಾರದಂದು ಮಾಗಡಿ ತಾಲೂಕು ಕಚೇರಿಗೆ ಭೇಟಿ ನೀಡಿದ ಎ. ಮಂಜುರವರು ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ರೈತರ ಸಮಸ್ಯೆಗಳನ್ನು ಆಲಿಸಿ ರೈತರ ಸಮಸ್ಯೆಗಳು ಶೀಘ್ರವಾಗಿ ಬಗೆಹರಿಯಬೇಕು ಎಂದು ಉಪ ತಹಶೀಲ್ದಾರ್ ಪ್ರಭಾಕರ್ ಅವರಿಗೆ ತಾಕೀತು ಮಾಡಿ, ಇನ್ನು ಮುಂದೆ ಪ್ರತಿ ಶುಕ್ರವಾರ ತಾಲೂಕು ಕಚೇರಿಯಲ್ಲಿ ಬರುತ್ತೇನೆ, ರೈತರ ಸಮಸ್ಯೆಗಳನ್ನು ತಹಶೀಲ್ದಾರ್ ಮುಖಾಂತರ ಬಗೆಹರಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ತಾಲೂಕು ಕಚೇರಿಯಲ್ಲಿ ನಡೆಯುತ್ತಿರುವ ನಕಲಿ ದಾಖಲೆಗಳ ಸೃಷ್ಟಿ, ಏಜೆಂಟರುಗಳ ಹಾವಳಿ ನಿಮ್ಮ ಗಮನಕ್ಕೆ ಬಂದಿಲ್ಲವೇ ಎಂದು ಹಾಲಿ ಶಾಸಕರಿಗೆ ಮಾಧ್ಯಮದ ಮುಖಾಂತರ ಪ್ರಶ್ನೆ ಮಾಡಿದರು.
ಡೋರೇ ಕ್ಲೋಸ್ ಮಾಡ್ಬಿಡ್ತಾರೆ ರೆಕಾರ್ಡ್ ರೂಮ್ ತೆಗೆಯೋದಿಲ್ಲ, ಕೊಡೋದಿಲ್ಲ.
ಈಗ ನಿಮ್ಗೆ ರೆಕಾರ್ಡ್ ರೂಮಲ್ಲಿ ರೆಕಾರ್ಡ್ ತಗೋಬೇಕಾಯ್ತಾ?
ಪಾಣಿಗಳು ಹಾಕಿದ್ದೀನಿ ಅರ್ಜಿ ಕೊಟ್ಟೆ ಇಲ್ಲ, ತಂದಿದ್ದೀನಿ ಅಂತಾರೆ. ನಂಬರ್ ಕೊಡ್ತಾರೆ, ಫೋನ್ ನಂಬರು. ಫೋನ್ ಮಾಡಿದ್ರೆ ಆ ನಂಬರ್ ಸ್ವಿಚ್ ಆಫ್.
ಎಷ್ಟು ದಿನದಿಂದ ನೀನು ಓಡಾಡ್ತಾ ಇದೀಯಾ?
ಸುಮಾರು 15 ದಿವಸದಿಂದ ಓಡಾಡ್ತಾ ಇದ್ದೀನಿ, 20 ದಿವಸದಿಂದ. ಒಂದು ಡೆತ್ ಸರ್ಟಿಫಿಕೇಟ್ ನನ್ನ ಕೋರ್ಟಿಂದ ಆರ್ಡರ್ ತಗೊಂಬಂದು ಡೆತ್ ಸರ್ಟಿಫಿಕೇಟ್ ಇನ್ನ ಕೈ ಕೊಟ್ಟಿಲ್ಲ, ಪ್ರಿಂಟ್ ಬರ್ತಾ ಇಲ್ಲ ಅಂತ ಹೇಳ್ತಾವ್ರೆ. 3 ತಿಂಗಳಾಗೈತೆ.
ಯಾಕ್ರಿ ಡೆತ್ ಸರ್ಟಿಫಿಕೇಟ್ ಬರಲ್ಲ?
ಇವ್ರದ್ದು
ಏನಾಗಿದೆ
ನೋಡಮ್ಮ, ನಿಮ್ದು ಇದೆ, ಅಲ್ಲಿ ರೆಡಿ ಇದೆ, ನೀವು ಈಸ್ಕೋಬೇಕು ಅಷ್ಟೇ. ಇವ್ರದ್ದು
ಸರ್, ಇವಾಗ ತಾನೇ ಬನ್ನಿ ಸರ್, ಅಲ್ಲೇ ಕಾಯ್ಕೊಂಡಿದ್ದೀನಿ ನೋಡಿ.
ನಾನು ಬರ್ತೀನಿ ಬಿಡಮ್ಮ, ಅಲ್ಲಿ ಬಂದು ನಾನು ಕೊಡಿಸ್ತೀನಿ.
ಇದೆ ಸರ್, ಇದೆ ಅಣ್ಣ.
ಅಲ್ಲ ರೀ, ಈಗ ಡೆತ್ ಸರ್ಟಿಫಿಕೇಟ್
ಮಂಗಳವಾರ ದಿವಸ ಗಲಾಟೆ ಮಾಡಿದೀವಿ ನಾವು.
ಡೆತ್ ಸರ್ಟಿಫಿಕೇಟ್ ಅಲ್ಲ ಸರ್, ಇವ್ರು ಕೇಳ್ತಾರೆ, ಪಾಣಿ ಕೇಳಿದ್ದಾರೆ ಮೊನ್ನೆ ಕೇಳಿದ್ದಾರೆ.
ಅಟ್ಲೀಸ್ಟ್ ರೆಕಾರ್ಡ್ ರೂಮಿಂದ ಡೋರೇ ಓಪನ್ ಮಾಡಲ್ಲ, ಕ್ಲೋಸ್ ಮಾಡ್ಬಿಡ್ತಾರೆ.
ತಹಶೀಲ್ದಾರ್ ನಾನು ಕೇಳಿದ್ದೀನಿ ಅವ್ರಿಗೆ, ಅವ್ರಿಗೆ ಶುಕ್ರವಾರ ಬರೋಕೆ ಹೇಳಿದ್ದೀನಿ.
ನೀವು ಹಕ್ಕುಪತ್ರ ಕೊಡಿದ್ರಿ, ಖಾತಾ ಗೀತೆ ಮಾಡ್ಕೊಂಡು ಏನೋ ಮಾಡ್ಕೊಳ್ಳಿ. ಫಂಕ್ಷನ್ ದಿವಸನೂ ಕೊಡಿ, ಇನ್ನೊಂದು ಕಾಪಿ ಕೊಡಿ, ಏನಂತೆ? ಹಾ? ಕೊಡಿ.
ಅವ್ರ ಜಾಗದಿಂದ ಆಚೆ ಹೋಗ್ಬೇಕು, 30 ಜನ ಅವ್ರ ಜಾಗದಿಂದಲೇ ಮುಂದಕ್ಕೆ ಹೋಗ್ಬೇಕು.
ಇದು ಎಷ್ಟು ದಿನದಿಂದ ನಡೀತಾ ಇದೆ?
ಈಗಾಗಲೇ 3 ವರ್ಷದಿಂದ ನಡೀತಾ ಇದೆ. ಮೊದಲು ಅಲ್ಲ ಅಂತ ಹೇಳ್ಕೊಟ್ರು ನೋಟಿಸ, ಹಳ್ಳ ತೆರವು ಮಾಡ್ದು ಫೈಲ್ ಕ್ಲೋಸ್ ಮಾಡಿರು. ತಿರ್ಗಾ ಅದೇ NC ಆದಮೇಲೆ ಈಗ 3 ತಿಂಗಳಿಂದ ಈಚೆಗೆ ರಸ್ತೆ ಅಪ್ಲಿಕೇಶನ್ಗೆ ಅಂತೇಳಿ ನೋಟಿಸ್ ಕೊಟ್ಟರು. ಅಲ್ಲಿ ಅರ್ಜಿದಾರರ ಹೆಸರೇ ಇಲ್ಲ. ತಿರ್ಗಾ ಅಲ್ಲಿಗೆ ಬಂದಾಗ ಅರ್ಜಿದಾರರ ಹೆಸರು.
ನಿಮ್ಗೆ ಕುದೂರಲ್ಲಿ ನಿಮ್ ಮಾಹಿತಿ ಇರ್ಬೇಕಲ್ರ ಅಜ್ಜಳ್ಳಿ, ಕುದೂರಲ್ಲಿ ಈಗ ಅಲ್ಲಿ ಯಾರೋ 3 ಜನ ಅವ್ರ ಜಾಗಕ್ಕೋಸ್ಕರ ಇವ್ರು 3-4 ಜನದ್ದು ಮಾತ್ರ ಜಾಗ ಬಿಡಿಸಿ ಅಂತ ಅವತ್ತಿಂದ ಹೋರಾಟ ಮಾಡಿದ್ರು. ಅದು ಇವ್ರ ಸ್ವಂತ ಜಾಗ ಬಿಡಕ್ ಬರಲ್ಲ ಅಂತೇಳಿ ಆದೇಶನೂ ಮಾಡಿದ್ದಾರೆ, ಹೌದಲ್ವಾ?
ಹೌದು.
ಇದು ಆದೇಶ ಮಾಡಿದ್ಮೇಲೆ ಈಗ ಏನ್ ಮಾಡಿದ್ದಾರೆ, ಇವ್ರನ್ನ ಬಹಳ ಜನ ಬಹಳಷ್ಟು ದಿನ ಟ್ರೈ ಮಾಡಿದ್ರು, ಹೋಗಿ ಇದನ್ನ ದಬಾವಣೆ ಮಾಡಿದ್ರು, ಗಲಾಟೆ ಮಾಡಿದ್ರು, ಪೊಲೀಸ್ ತಗೊಂಡೋದ್ರು. ಇವ್ರು ಸ್ವಂತ ಜಾಗದಲ್ಲಿ ಬಿಡಕ್ ಬರಲ್ಲ ಅಂದಾಗ ಇವ್ರು 3 ಜನದ ಮಾತ್ರ ಅಕ್ವೈರ್ ಮಾಡ್ತೀವಿ ಅಂತೇಳಿ ನೀವು ನೋಟಿಸ್ ಕೊಟ್ಟಿದ್ದೀರಿ. ಇದರಿಂದ ಜಾಗದಿಂದ ಮುಂದಕ್ಕೆ ಇನ್ನೂ 30 ಜನದ್ದು ರೈತರುಗಳ ಜಮೀನಿದೆ, ಅದ್ರಲ್ಲಿ ಅವ್ರದ್ದಿದೆ. ಯಾರು ಇವಾಗ ಕೇಳ್ತಾರಲ್ಲ ರಸ್ತೆ ಅವ್ರದ್ದಿದೆ, ಅವ್ರದ್ದು ಹಾಕ್ಬೇಕಲ್ವಾ?
ಈಗ ಅದು ಸರ್ಕಾರಿ ಜಮೀನಲ್ಲ ನೀವು ಹೇಳ್ತಾ ಇರೋ ಜಾಗ.
ಇಲ್ಲ,
ಸರ್ಕಾರಿ ಜಮೀನಲ್ಲ, ಇವ್ರದ್ದು ಹಿಡುವಳಿ ಸರ್ವೆ ನಂಬರ್.
ಅದರಲ್ಲಿ ಇವಾಗ ರೋಡ್ ಮಾಡ್ತೀವಿ ಅಂತ ಹೇಳ್ತಾರಾ?
ಈಗ ನೀವು ನೋಟಿಸ್ ಕೊಟ್ಟವ್ರೆ, ಅಕ್ವೈಷನ್ ಮಾಡ್ತೀವಿ
ಅದು ಆಗ್ಬಾರ್ದಾ?
ನಮಗೆ ಯಾರೇ ಎಲ್ಲನೂ ಏಕ 30 ಜನಕ್ಕೂ ಆಗ್ಬೇಕು.
ಅಂತ ನೋಟಿಸ್ ಕೊಟ್ಟವ್ರೆ.
ಅದು ಸರ್ಕಾರದ ಉದ್ದೇಶಕ್ಕೆ ತಗೊಳ್ಳೋದಾದ್ರೆ ತಗೊಳ್ಳೋದಕ್ಕಾಗುತ್ತಲ್ಲ.
ಕೊಡ್ರಿ ಇಲ್ಲಿ. ಸರ್ಕಾರದ ಉದ್ದೇಶ ಅಲ್ಲ ರೀ, ಅವರ 3 ಜನಕ್ಕೆ ನಮ್ಗೆ ರಸ್ತೆ ಬೇಕು ಅಂತ ಅವ್ರ ಕಡೆಯಿಂದ ಅಪ್ಲಿಕೇಶನ್ ಕೊಟ್ಟು ಇವು 3 ಜನದ ಇದನ್ನು ನಾವು ಏನು ಅಕ್ವೈಷನ್ ಮಾಡ್ತೀವಿ ಅಂತೇಳಿ ಇವ್ರಿಗೆ ನೋಟಿಸ್ ಕೊಟ್ಟವ್ರೆ ಅಲ್ವಾ?
ಸರ್ಕಾರದ ಉದ್ದೇಶಕ್ಕಲ್ಲ ಅದು. ಹೌದು, 3 ಜನಕ್ಕೆ ಮಾತ್ರ ಅಪ್ಲಿಕೇಶನ್ ಮಾಡ್ತೀವಿ ಅಂತ.
ಈಗ ಅದು ಆಗ್ಬಾರ್ದು ಅಂತ ನೀವು ಹೇಳ್ತೀರಾ?
ಹೌದು,
ಆಗ್ಬಾರ್ದು ಅಲ್ಲ, ಮಾಡಿದ್ರೆ 30 ಜನಕ್ಕೆ ಅನುಕೂಲ ಆಗಂಗೆ ಏಕನು ಮಾಡಿ.
ಏಕನು ಮಾಡಲಿ.
ಹಾಂ,
ಇವಾಗ 30 ಜನ ಜಮೀನಿದೆ, 3 ಫ್ಯಾಮಿಲಿಯಲ್ಲಿ ಮನೆ ಕಟ್ಕೊಂಡು ವಾಸ ಇದ್ರೆ 20 ವರ್ಷದಿಂದ ಅವ್ರ ಮನೆಗಳು ಓಡಾಡಕ್ಕೂ ಜಾಗ ಇಲ್ಲ.
ಅವ್ರಿಗೆ ಮಾತ್ರ ಮಾತ್ರ ಜಾಗ ಬೇಕು, ಬೇರೆಯವ್ರ ಜಾಗ ಬೇಡವಾ? ರಸ್ತೆ ಬೇಡವಾ? ಇವರು 30 ಜನನು ಸಹಿ ಮಾಡಿ ನಿಮ್ಗೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಕ್ರಮ ಇಲ್ಲ. ಇದನ್ನ ತಾರಾತುರಿಯಾಗಿ ಇವ್ರ ಜಮೀನ್ ಮಾತ್ರ ನೀವು ಅಕ್ವೈಷನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟು ಅವ್ರು ಸರ್ವೆ ಮಾಡಕ್ಕೆ ಕಳಿಸಿದಿರಿ. ಇದೇ ವಿಚಾರಕ್ಕೆ ನಾನು ತಹಶೀಲ್ದಾರ್ ಹತ್ರ ಬರ್ತೀನಿ ಅಂತ ತಹಶೀಲ್ದಾರ್ಗೆ ಅವತ್ತು ಫೋನ್ ಮಾಡಿರೋದು.
ಈಗ ಕೊಡೋ ಅರ್ಜಿ ಇದೇನಾ?
ಹ್ಞೂ, ಈಗ ಕೊಟ್ಟಿರೋ ಅರ್ಜಿ ಇದು.
ಅಲ್ಲ, ಈಗ ಕೊಡ್ತಾ ಇರೋದು
ಹ್ಞೂ, ಇಲ್ಲ, ಕೊಟ್ಟೈತೆ ಅಲ್ಲೇ
ಅಲ್ಲಲ್ಲ, ಇರಿ ಇರಿ,
ಮುಂಚೆ ಕೊಟ್ಟಿದ್ದೀರಿ.
ಒಂದು ವಾರ ಆಗೈತೆ.
ನಿಮ್ಗೆ ಇವ್ರಿಗೆ ನಿಮ್ ತಹಶೀಲ್ದಾರ್ ಹೇಳ್ತಾರೆ ನಮ್ಗೆ ಯಾರು ಕೇಳಿದ್ರೆ ಅವ್ರಿಗೂ ಅಕ್ವೈರ್ ಮಾಡ್ಕೊಡ್ತೀವಿ ಅಂತ. ಇದು ಕೊಟ್ಟು ಎಷ್ಟು ದಿನ ಆಗೈತೆ?
24ನೇ ತಾರೀಕು ಕೊಟ್ಟಿರೋ ಸರ್.
ಇದು ಏಪ್ರಿಲ್ 24 ಕೊಟ್ಟಿರೋದು.
ಹಾ, ಅವ್ರು ಯಾವಾಗ ನೋಟಿಸ್ ಕೊಟ್ಟವ್ರೆ?
ಅದು ಮುಂಚೆ ಕೊಟ್ಟಿರೋದಣ್ಣ. ಕೊಟ್ಟಿದ್ದು ನಾನು ಬಂದು ಸ್ಟಾರ್ಟ್ ಮಾಡಿ ಮಾಡಿ ಆಮೇಲೆ ಇಲ್ಲಿ ಮಾತಾಡಕ್ ಹೋದ್ರೆ ಸ್ವಲ್ಪ ಅದು ಅಧಿಕಾರನು ಪೊಲೀಸ್ನವ್ರು ಈ ನಮ್ಮನೆ
2, 4 ಕೊಟ್ಟಿರೋದು, ಮುಂಚೆ ಕೊಟ್ಟಿರೋದು.
ಹಾ, ಇವ್ರಿಗೆ ಈ 4 ಜನಕ್ಕೆ ಇವ್ರು ಯಾರು ರಸ್ತೆ ಕೇಳ್ತಾರಲ್ಲ, ಇಲ್ಲೇ ತಾಲೂಕು ಆಫೀಸಲ್ಲಿ ಹಿಡ್ಕೊಂಡು ಹೊಡೆಯಕ್ ಬಂದಾರ ಇವ್ರು.
ಬರ್ತಾರ ಪೊಲೀಸ್ನವ್ರು ಕರ್ಕೊಂಡು.
ನಮ್ಗೆ ಇಲ್ಲಿ ಗಲಾಟೆ ಮಾಡಿ ಹೊಡೆದ್ರು ಸರ್. ಇಲ್ಲಿ ಯಾರು ನೀನು ಯಾರು ಕೇಳಕ್ಕೆ ಇಲ್ಲಿ ಬಂದಿರೋದು ಅಂತ ಹೇಳೋದು.
ಇಲ್ಲ ದೌರ್ಜನ್ಯ
ಅದು ಬಂದು ಕೇಳಿರೋದು ಏನಿಲ್ಲ ಅಣ್ಣ, ಅರ್ಜಿದಾರ ಯಾರು ಅಂತ ಕೇಳಿದ್ರು ಅಷ್ಟೇ.
ಅರ್ಜಿದಾರ ಯಾರು ಅಂತ ಕೇಳಿದ್ದಷ್ಟೇ.
ಅಷ್ಟಕ್ಕೆ ಹಿಡ್ಕೊಂಡು ವಯಸ್ಸಾದವ್ರನ್ನೆಲ್ಲ ಬಂದು ಇಲ್ಲಿ ಇಟ್ಕೊಂಡು ದಬ್ಬಾಳಿಕೆ ಮಾಡಿ ತಾಲೂಕು ಆಫೀಸಲ್ಲಿ ಹೊಡೆದವ್ರೆ ಅಂದ್ರೆ ಅಲ್ಲಿ ಎಷ್ಟು ಮಟ್ಟಿಗೆ ನಮ್ಗೆ ತೋರ್ದು ಕೊಡ್ಬೋದು.
ಸರಿ ಸರ್, ನಾವು ತಹಶೀಲ್ದಾರ್ ಮಾತಾಡ್ತೀನಿ.
ಅದೊಂದು ಇವ್ರಿಗೆ ಅವರು ಜಾಗ ಏನಿದೆ ಸಂಪೂರ್ಣವಾಗಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗಂಗೆ ರಸ್ತೆ ಮಾಡಿಸ್ಕೊಟ್ರೆ ಇವ್ರದೇನು ಅಭ್ಯಂತರ ಇಲ್ಲ ಏನ್ರಿ?
ಹೌದು ಹೌದು.
ನಾವು
ಅಮ್ಮ ಇರಕ್ಕೆಲ್ಲ ಸುಮ್ಮನೆ.
ಸಮಗ್ರವಾದಂತ ಬದಲಾವಣೆ ಅಭಿವೃದ್ಧಿ ಅಂತೇಳಿ ಕರಿಬೇಕಾ? ಮಾನ್ಯ ಶಾಸಕರು ಹಿರಿಯರಿದ್ದಾರೆ, ಅನುಭವಸ್ಥರಿದ್ದಾರೆ, 5 ಬಾರಿ ಶಾಸಕರಿದ್ದಾರೆ. ಅವ್ರಿಗೆ ಅನುಭವದ ಹಿನ್ನೆಲೆಯಲ್ಲಿ ಎಲ್ಲವೂ ಸರಿಪಡಿಸ್ತಾರೆ ಅಂತ ನಾನು 2 ವರ್ಷ ಕಾಯ್ದೆ. ಅವರು ಕೂಡ ಅವರು ಊಹೆಗೂ ಮೀರಿ ಇವತ್ತಿಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ.
ಯಾವಾಗ 80ರ ದಶಕದಲ್ಲಿ ಎಚ್.ಎಂ. ರೇವಣ್ಣವರು ತಾವರೆಕೆರೆಯನ್ನು ಒಳಗೊಂಡಂತೆ ಶಾಸಕರಾಗಿದ್ರು. ಇವತ್ತು ತಾವರೆಕೆರೆ ಸರ್ವೆ ನಂಬರ್ ಗೋಮಾಳದ ಜಾಗಗಳು ಇವತ್ತು ರೇವಣ್ಣರ ಹೆಸರಿನಲ್ಲಿ ಬೋಗಸ್ ಸಹಿ ಮಾಡಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವತ್ತು ಪಾಣಿ ಕುಂಡ್ರಿಸಿರತಕ್ಕಂಥ ನಿದರ್ಶನ ನನ್ನ ಕೈಯಲ್ಲಿದೆ. ಇವತ್ತು ಇದೇ ತಾಲೂಕಿನ ಕಚೇರಿಯ ತಹಶೀಲ್ದಾರ್ ಅವರು ಮಾಗಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲಿ ಮೋಸ ನಡೀತಾ ಇದೆ, ನಕಲಿ ದಾಖಲೆಗಳು ಸೃಷ್ಟಿಯಾಗಿದ್ದಾವೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆ ನಕಲಿ ದಾಖಲೆಗಳು ಯಾರು ಸೃಷ್ಟಿ ಮಾಡಿದ್ದಾರೆ, ಎಲ್ಲೆಲ್ಲಿ ಖಾತೆಗಳು ದಾಖಲೆಗಳೆಲ್ಲ ತಿದ್ದುತ್ತಾ ಇದ್ದಾರೆ, ಎಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ದಾರೆ, ಇದರಲ್ಲಿ ಯಾವ ಒರಿಜಿನಲ್ ಯಾವ ಡೂಪ್ಲಿಕೇಟು ಅಂತೇಳಿ ಅವ್ರುಗಳಿಗೆ ಕಂಡಿಡ್ಕೊಡಿ ಅಂತೇಳಿ ತಹಶೀಲ್ದಾರ್ ಅವರನ್ನೇ FIR ಮಾಡಿರೋದು ಯಾವ್ದಾನ ಒಂದು ಇತಿಹಾಸ ಯಾವ್ದಾನ ತಾಲೂಕಲ್ಲಿ ಇದೆ ಅಂದ್ರೆ ಅದು ಮಾಗಡಿ ತಾಲೂಕು. ಮಾಗಡಿ ತಾಲೂಕಿನಲ್ಲಿ ಒಬ್ಬ ತಹಶೀಲ್ದಾರ್ ಅವರು ಕಂಪ್ಲೇಂಟ್ ಕೊಟ್ಟಿರೋದು ಸ್ಟೇಷನ್ಗೆ, ನಮ್ಮ ತಾಲೂಕು ಕಚೇರಿನಲ್ಲಿ ನೂರಾರು ಫೈಲ್ಗಳು ಇವತ್ತು ನಕಲಿ ಆಗಿದಾವೆ ಅಂತೇಳಿ ತಹಶೀಲ್ದಾರ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತನಿಖೆ ನಡೆಸ್ತಾರೆ ಅಂದ್ರೆ ನಾವು ನಗಬೇಕಾ ಅಳ್ಬೇಕಾ? ಇಂಥದ್ದೆಲ್ಲ ಈ ಹಿಂದೆ ನೋಡ್ಲಿಕ್ಕೆ ಸಾಧ್ಯ ಆಗಿತ್ತಾ? ಆಯ್ತು, ಇದ್ರ ಬಗ್ಗೆ ಏನಾಯ್ತು ಕ್ರಮ? ಯಾರು ಇದ್ರ ಹಿಂದಗಡೆ ಇರ್ತಕ್ಕಂಥ ಆ ನಕಲಿ ಸ್ವಾಮಿಗಳು, ಯಾರು ಏಜೆಂಟ್ಗಳು? ನಿಮಗೆ ಗೊತ್ತಿಲ್ಲ ಅಲ್ವಾ ಶಾಸಕರೇ? ನನ್ನ ಹತ್ರ ಇದೆ ಮಾಹಿತಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಳಿ ಕೇಳಿ, ನಾನು ಹೇಳ್ತೀನಿ. ಯಾವ್ಯಾವ ಊರವರು ಏಜೆಂಟ್ಗಳು ನಿಮ್ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ್ಯಾವ ಸರ್ವೆ ನಂಬರ್ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ, ಯಾವ್ಯಾವ್ದಕ್ಕೆ ಬೋಗಸ್ ಹಕ್ಕುಪತ್ರಗಳನ್ನ ಉಳುಮೆ ಚೀಟಿಗಳನ್ನ ಸೃಷ್ಟಿ ಮಾಡಿದ್ದಾರೆ, ಅದರ ಬೆಲೆ ಎಷ್ಟು, ಆ ಭೂಮಿಯ ಇವತ್ತಿನ ಮಾರುಕಟ್ಟೆ ಮೌಲ್ಯ ಎಷ್ಟು, ಯಾರು ನಕಲಿ ದಾಖಲೆಯನ್ನು ಸೃಷ್ಟಿಸಿ ಕೆಸಿಪ್ನಲ್ಲಿ ಹಣವನ್ನ ತೆಗೆದುಕೊಂಡು ಹಂಚಿಕೊಂಡಿದ್ದಾರೆ, ಆ ನಕಲಿ ದಾಖಲೆ ಬಗ್ಗೆ ನಿಮಗೆ ಮಾಹಿತಿ ಇಲ್ವಾ?
ಇವೆಲ್ಲವನ್ನ ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೆ. ನಾನು ಯಾವ ಬೂಟಾಟಿಕೆಗೆ ಮಾತನಾಡ್ತಾ ಇಲ್ಲ, ಸಂಪೂರ್ಣ ದಾಖಲೆ ನನ್ನ ಕೈಯಲ್ಲಿದ್ದಾವೆ. ಇವರು ಕಂಪ್ಲೇಂಟ್ ಕೊಟ್ಟಿರೋದು, ಇವರು ಯಾವ್ಯಾವ ಊರು ಗ್ರಾಮ ಸರ್ವೆ ನಂಬರ್ ಬಗ್ಗೆ ಎಲ್ಲೆಲ್ಲಿ ಡೌಟ್ ಇದೆ ಅಂತ. ಇದನ್ನ ಯಾವಾಗ ಕಂಪ್ಲೇಂಟ್ ಕೊಡಿಸ್ತಾರೆ ಅಂದ್ರೆ, ನನ್ನ ಕೈಗೆ ಮಾಹಿತಿ ಸಿಕ್ಕಿದ ಮೇಲೆ ಇದು FIR ಆಗುತ್ತೆ. FIR ಇನ್ನು FIR ಆಗಿ ಉಳಿದೈತೆ. ಪಾಪ ನನ್ನ ಇನ್ಸ್ಪೆಕ್ಟರ್ಗೂ ಬಹಳಷ್ಟು ಸರಿ ಕೇಳಿದೆ, ಏನಾಯ್ತು ಸ್ವಾಮಿ ನಿಮ್ದು ಈ ಕಂಪ್ಲೇಂಟು? ಇದು ಇವತ್ತು ತಾಲೂಕು ಕಚೇರಿನಲ್ಲಿ, ಮಾಗಡಿ ತಾಲೂಕು ಕಚೇರಿನಲ್ಲಿ ನಡೀತಾ ಇರ್ತದೆ. ಯಾವ ಅಧಿಕಾರಿನೂ ಬಡವರ ಪರವಾಗಿ, ರೈತರ ಪರವಾಗಿ ಇವತ್ತಿಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅಂದ್ರೆ ಆ ಸೀಟಲ್ಲಿ ಯಾರು ಇರೋದೇ ಇಲ್ಲ. ನೀವು ಅಬ್ರಾಪ್ಟ್ ಆಗಿ ಬಂದು ಚೆಕ್ ಮಾಡಿ ಮಾಧ್ಯಮದವರು. ಇವತ್ತು ಒಬ್ಬ ಕೇಸ್ ವರ್ಕರ್ನ ಕಚೇರಿ ಯಾವುದು ಅಂದ್ರೆ ಆತನ ಕಾರು. ಕಾರ್ನಲ್ಲಿ ಕೂತಿರ್ತಾರೆ, AC ಹಾಕೊಂಡು ಬೇಕಾದ ಕೆಲಸ ಮಾಡ್ತಾರೆ, ಜೋಬ್ ತುಂಬಿಸ್ಕೋತಾರೆ, ಖಾಲಿ ಮಾಡ್ತಾರೆ. ಅದಕ್ಕೆಲ್ಲ ಏಜೆಂಟ್ಗಳನ್ನ ಇಟ್ಕೊಂಡಿದ್ದಾರೆ. ಯಾವ್ಯಾವ ಊರ್ನವ್ರ ಏಜೆಂಟ್ಗಳು ಅಂತ ನನ್ನ ಹತ್ರ ಮಾಹಿತಿ ಇದೆ.
ಅದು ಬಹಿರಂಗ ಪಡಿಸ್ಬಿಡಿ ಸರ್.
ಹೆಸರು ಹೇಳಲ್ಲ ನಾನು, ಪಾಪ ಶಾಸಕರು ಕೇಳಿದ್ಮೇಲೆ ಬೇಕಾದ್ರೆ ಹೇಳ್ತೀನಿ.
ಈಗ FIR ಆಗಿದೆಯಲ್ಲ ಸರ್, ಅದು ಯಾರ ಮೇಲೆ ಆಗಿರೋದು ಏನು ಅಂತ ಅದನ್ನಾದ್ರೂ ಬಹಿರಂಗ ಏನು ವಿಚಾರ ಅಂತ,
FIR ಮಾಡ್ಕೊಂಡಿದ್ದಾರೆ, ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ ಅಂತ. ಇನ್ನು ತನಿಖೆ ಹಂತದಲ್ಲೇ ಇದೆಯಲ್ಲ, ಅವ್ರು ಯಾರ ಅಂತ ಹೇಳಿ ತನಿಖೆ ಮಾಡಕ್ಕೆ ಇವ್ರ ಕೈಲಿ ಆಗಿಲ್ಲ.
ಯಾವ ದಾಖಲೆ
ಯಾವ್ಯಾವ ಊರವ್ರು ಇಲ್ಲಿದ್ದಾರೆ, ಯಾವ್ಯಾವ ಊರು ಏಜೆಂಟ್ಗಳು ಬಾಲಣ್ಣವ್ರ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮಗ್ ಮಾಹಿತಿ ಇದೆಯಾ? ನನಗಿದೆ. ನಂಗೆ ಕೇಳಿ ಹೇಳ್ತೀನಿ ಬೇಕಾದ್ರೆ, ಓವರ್ the phone ಕೇಳಿ ಹೇಳ್ತೀನಿ, ಫೋನ್ ಮಾಡಿ ಕೇಳಿ, ಅದ್ಯಾವ್ದಪ್ಪ ಹೇಳಪ್ಪ ಯಾವ ಊರವ್ರ ಏಜೆಂಟ್ಗಳವ್ರೆ.
ಸರ್? ಸಾರ್ವಜನಿಕವಾಗಿ ತಾವೇ ಬಹಿರಂಗ.
ನೀವು ಅವ್ರ ಬಗ್ಗೆ ತನಿಖೆ ಮಾಡಿ, ತನಿಖೆ ಮಾಡಿಸಿ, ಅವ್ರ ಏಜೆಂಟ್ ಅಲ್ವಾ? ನಾನು ಹೇಳಿರೋ ಹೆಸರು ಇಲ್ಲಿ ಯಾವ್ಯಾವ ಊರ್ನ ದಾಖಲೆನ ತಿದ್ದಿದ್ದಾನೆ, ಯಾವ್ಯಾವ ಊರ್ನ ದಾಖಲೆ ಸೃಷ್ಟಿ ಮಾಡಿದ್ದಾರೆ, ಎಷ್ಟೆಷ್ಟು ಹಣ ಲಪಟಾಯಿಸಿದ್ದಾರೆ ಅಂತ ಸಂಪೂರ್ಣ ದಾಖಲೆ ನನ್ಕೊಂಡು ತನಿಖೆ ಮಾಡಿ. ಯಾವ್ಯಾವ ಊರ್ನವರು, ಗವಿನಾಗಮಂಗ್ಲದವ್ರು ಯಾರವ್ರೆ ಏಜೆಂಟ್ ಇಲ್ಲಿ, ಬಾಳೆನಹಳ್ಳಿಯವ್ರು ಯಾರವ್ರೆ, ನಮ್ಮ ಉಡುಗೆರೆನಲ್ಲಿ ಯಾರಿದ್ದಾರೆ, ಆಮೇಲೆ ಆ ಭಾಗದಿಂದ ಒಬ್ಬ ಚಿಕ್ಕಮುದಿಗೆರೆ ಪಂಚಾಯತಿಲಿ ಒಬ್ರಿದ್ದಾರೆ, ದೊಡ್ಡಪಾಳ್ಯದಲ್ಲಿ ಒಬ್ರಿದ್ದಾರೆ. ಹಿಂಗೆ ಪೂರ್ತಿ ಲಿಸ್ಟೇ ಇದೆ. ನಾನು ಯಾರ್ಯಾರು ಇದ್ದಾರೆ ಇಲ್ಲಿ, ಯಾರ್ಯಾರಿಗೆ ಏಜೆಂಟ್ ಕೆಲಸ ಮಾಡ್ತಾರೆ, ಅವ್ರ ಹಿಂದೆ 2 ವರ್ಷದಿಂದ ಹೆಂಗ್ ಬಂದ್ರು ಇಲ್ಲಿ ತಾಲೂಕು ಆಫೀಸ್ಗೆ, ಇವತ್ತು ಐಷಾರಾಮಿ ಜೀವನ ಹೆಂಗ್ ಮಾಡ್ತಾ ಇದ್ದಾರೆ, ಇವತ್ತು ಯಾವ್ಯಾವ ಕಾರ್ಗಳು ತಗೊಂಡಿದ್ದಾರೆ, ಇವರು ಏಜೆಂಟ್ಗಳು ಕೇಸ್ ವರ್ಕರ್ಗಳಿಗೆ ಯಾರ್ಯಾರ ಕೈಲಿ ಧಮಕಿ ಹಾಕ್ತಾರೆ. ಪಾಪ ಪ್ರಾಮಾಣಿಕ ಅಧಿಕಾರಿಗಳು ಸ್ವಲ್ಪ ಕೇಸ್ ವರ್ಕರ್ಗಳು ಇದ್ದಾರೆ, ವಿಲೇಜ್ ಅಕೌಂಟೆಂಟ್ಗಳು ಇದ್ದಾರೆ. ನಾನು ಇವತ್ತು ಇಲ್ಲಿ ಬರ್ತೀನಿ ಅಂತ ಗೊತ್ತಾದ್ಮೇಲೆ ತರ ಪರ ತರ ಪರ ಅಂದ್ಬಿಟ್ಟವ್ರು ಸ್ವಲ್ಪ ಜನ. ಹೌದು ಸರ್, ನಮ್ಮಲ್ಲೂ ಆಗೈತೆ ಸರ್, ನಾವು ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ ಸರ್ ಅಂತ ಕೆಲವು ಅಧಿಕಾರಿಗಳು ನನಗೆ ಫೋನ್ ಮಾಡಿದ್ರು. ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡೋದು ಬೇಡ, ಅವ್ರ ಹೆಸರು ಹೇಳೋದು ಬೇಡ, ಇವೆಲ್ಲ ತನಿಖೆ ಆಗಲಿ. ನಾನು ಇಷ್ಟೇ ಹೇಳೋದು, ತಾಲೂಕಿನ ಜನ, ರೈತರು ಯಾರು ಮೋಸ ಹೋಗ್ಬೇಡಿ, ಯಾರು ಹಣ ಕಳ್ಕೋಬೇಡಿ. ನಿಮ್ಮ ಆಸ್ತಿ ನೀವು ಬಹಳಷ್ಟು ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಿದ್ದೀರಿ, ನೀವು ಅರ್ಜಿ ಹಾಕೊಂಡಿದ್ದೀರಿ, ನೀವು ಕ್ರಮವಾಗಿ ಯಾರು ಭೂಮಿನಲ್ಲಿ ಪೊಸಿಷನ್ ಅಲ್ಲಿ ಇದ್ದೀರಿ. ನನ್ನ ಆಡಳಿತ ಅವಧಿನಲ್ಲಿ ಸುಮಾರು ಒಂದೇ ದಿವಸ 980 ಫಲಾನುಭವಿಗಳಿಗೆ ನಾನು ಸಹಿ ಮಾಡಿಕೊಟ್ಟಿದ್ದೇನೆ. ನಾನು ಸುಮ್ಮನೆ ಸಹಿ ಮಾಡಿಲ್ಲ. ಯಾರು ಜಿನೇನಿದ್ದಾರೆ, ಯಾರು ಹರ್ಹರಿದ್ದಾರೆ, ಅವ್ರನ್ನ ಹುಡುಕಿ ಹುಡುಕಿ ಅವ್ರಿಗೆ ಅವ್ರ ಹೆಸರಿಗೆ ಮಾಡಿಸಿದ್ದೀನಿ. ಅದನ್ನ ಪಾಪ ಇಲ್ಲಿ ಸಾಗುವಳಿ ಸಕ್ರಮೀಕರಣ ಸಮಿತಿ ಅಂತ ಏನಿದೆ, ಆ ಸಮಿತಿ ಸದಸ್ಯರುಗಳು ಪಾಪ ಇವತ್ತದು ಮರುಪರಿಶೀಲನೆ ಮಾಡಬೇಕು ಅಂತೇಳಿ ವಸೂಲಿ ಮಾಡಕ್ ಕೊಟ್ಬಿಟ್ಟಿದ್ದಾರೆ. ಅವರು ಎಲ್ಲಿ ವಸೂಲಿ ವಿಚಾರಕ್ಕೆ ಎಲ್ಲೆಲ್ಲಿ ಕಾಲಲ್ಲಿರೋ ಚಪ್ಪಲಿ ತಗೊಂಡು ಹೊಡೆದಾಡ್ತಾ ಇದ್ದಾರೆ ಅಂತ ವಿಡಿಯೋನು ಇದೆ, ಕೊಡ್ತೀನಿ ನಿಮ್ಗೆ. ಯಾರು ಎಲ್ಲಿ ಕಚೇರಿ ಮಾಡ್ಕೊಂಡಿದ್ರು, ಅಲ್ಲಿ ಎಲ್ಲಿ ವ್ಯಾಪಾರ ನಡೀತು, ಎಲ್ಲಿ ಇವ್ರುಗಳು ಕಾಲಲ್ಲಿರೋವೆಲ್ಲ ತಕೊಂಡು ಹೊಡೆದಾಡ್ತಾ ಇದಾರಲ್ಲ, ಅದು ಇದೆ, ಬೇಕಾದ್ರೆ ಮಾಹಿತಿ ಕೊಡ್ತೀನಿ. ಇದಾ ತಾಲೂಕು ಆಡಳಿತ? ಇದನ್ನೇನ ಪಾರದರ್ಶಕ ಅನ್ನೋದು? ಇದನ್ನೇನ ಅಯ್ಯೋ ನಾನು ಬಂದ್ರೆ ಬದಲಾವಣೆ ಮಾಡ್ಬಿಡ್ತೀನಿ, ನನ್ನಿಂದನೇ ಎಲ್ಲಾ ಬದಲಾವಣೆ ಸಾಧ್ಯ ಅಂತೇಳಿ ದೊಡ್ಡ ದೊಡ್ಡ ಭಾಷಣ ಮಾಡ್ಬಿಟ್ಟು ಓಟ್ ಹಾಕ್ಸ್ರಲ್ಲ, ಓಟ್ ಹಾಕ್ಸ್ಕೊಂಡ್ರಲ್ಲ ಬಾಲಣ್ಣ, ನಿಮ್ ಕೈಲಿ ಇದು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ವಾ? ಯಾರಿದ್ದಾರೆ ತಾಲೂಕು ಆಫೀಸಲ್ಲಿ? ಎಷ್ಟು ಚೇರ್ ಖಾಲಿ ಇದಾವೆ? ನೀವು ಯಾವತ್ತನ ಗಮನ ಹರಿಸಿದ್ದೀರಾ? ಅವ್ರನ್ನೆಲ್ಲ ತುಂಬಬೇಕು. ರೈತರು ಬಂದು ಯಾವ್ದು ಕೆಲಸ ಆಗದಂಗೆ ವಾಪಸ್ ಹೋಗ್ಬಾರ್ದು. ನನ್ ಜನ ನಮ್ ರೈತರಿಗೆ ಅನುಕೂಲ ಮಾಡ್ಬೇಕು ಅಂತ ಯಾವತ್ತನ ನೀವು ಕಾಳಜಿ ವಹಿಸಿದ್ದೀರಾ? ನಾನು 2 ವರ್ಷ ಸಮಯ ಕೊಟ್ಟಿದ್ದೀನಿ, ಏನ್ ಮಾಡ್ತಾರೋ ಬದಲಾವಣೆ ಮಾಡ್ಲಿ ಅಂತ. ಇವ್ರು ಬದಲಾವಣೆ ಮಾಡ್ಲಿಲ್ಲ.
ಇವರು ಯಾರ್ದೋ ಹೆಸರಲ್ಲಿ ಜಿನೈನ್ ಆಗಿರೋದನ್ನ ಯಾರ್ದೋ ಹೆಸರಿಗೆ ಬದಲಾವಣೆ ಮಾಡಿಬಿಟ್ಟು ಮೋಸ ಮಾಡಿ ಇವತ್ತು ಅಮಾಯಕರಿಗೆ ಲಪ್ಟಾಯಿಸಿ ಇವತ್ತು ಲೂಟಿ ಮಾಡ್ತಾ ಇರ್ತಕ್ಕಂಥದ್ನ ಇವತ್ತು ತಮಗೆ ಮಾಹಿತಿ ಕೊಟ್ಟಿದ್ದೀನಿ. ಪ್ರತಿ ಶುಕ್ರವಾರ ರಜೆ, ಸರ್ಕಾರಿ ರಜೆಯನ್ನು ಹೊರತುಪಡಿಸಿ, ಯಾವ್ದಾನ ಶುಕ್ರವಾರ ರಜಾ ಬಂದ್ಬಿಟ್ರೆ ಅವತ್ತು ಹೊರತುಪಡಿಸಿ ಪ್ರತಿ ಶುಕ್ರವಾರ ನಾನು ಎಲ್ಲೇ ಇರಲಿ ತಾಲೂಕು ಕಚೇರಿಗೆ ಬರ್ತೀನಿ, ತಾಲೂಕು ತಹಶೀಲ್ದಾರ್ ಹತ್ರ ಕುತ್ಕೋತೀನಿ. ತಹಶೀಲ್ದಾರ್ ಅವರ ಮುಖಾಂತರ ಸಾರ್ವಜನಿಕವಾಗಿ ಬಡವರಿಗೆ ಏನ್ ಕೆಲಸ ಆಗಬೇಕು ಅದನ್ನ ಮಾಡಿಸ್ಕೊಡುವಂತ ಕೆಲಸಕ್ಕೆ ನಾನು ನಿಮ್ ಜೊತೆ ಇರ್ತೀನಿ ಅನ್ನುವಂಥ ಪ್ರಾಮಾಣಿಕ ಮಾತನ್ನ ತಮ್ಮ ಮುಖೇನ ಈ ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಸಣ್ಣ ಸಣ್ಣ ವಿಚಾರ, ಒಂದ್ ಹೆಸರು ತಪ್ಪಾಗಿ ತಿದ್ದುಪಡಿ ಆಗ್ಬೇಕಾದ್ರೆ ಒಂದೊಂದು ವರ್ಷ, ಟೈಪಿಂಗ್ ಎರರು ಒಂದೊಂದು ವರ್ಷ. ಇವ್ರಿಗೆ ಅವಕಾಶ ಇದೆ, ತಹಶೀಲ್ದಾರ್ಗೆ ಅವಕಾಶ ಇದೆ, ಇವತ್ತು ಮಾಡಿಲ್ಲ. ತಹಶೀಲ್ದಾರ್ ಅವ್ರಿಗೆ ಮಾನ್ಯ ಕಂದಾಯ ಸಚಿವರು ಮೇಲಿನ ಮೇಲೆ ಅವ್ರಿಗೆ ವಾರ್ನಿಂಗ್ ಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಗೆ ಕಟ್ ಆಫ್ ಡೇಟ್ ಒಳಗಡೆ ಉಳುಮೆ ಚೀಟಿ ಇಶ್ಯೂ ಮಾಡಬೇಕು. ಏನ್ ಮಾಡ್ತಾ ಇದ್ದೀರಿ? ಯಾವ್ದಾದ್ರು ಒಂದು ಉಳುಮೆ ಚೀಟಿ ಇಶ್ಯೂ ಮಾಡಕ್ಕಾಗಿದೆ ನಿಮ್ಗೆ? ಒಬ್ಬ ನಿಜವಾದ ಫಲಾನುಭವಿಗಳನ್ನ ನೀವು ಹುಡುಕಿ ಅವ್ರಿಗೆ ಉಳುಮೆ ಚೀಟಿ ಕೊಡಕ್ಕೆ ನಿಮ್ ಕೈಲಿ ಸಾಧ್ಯ ಆಗಿಲ್ವಲ್ಲ 2 ವರ್ಷದಿಂದ. ಏನ್ ಕುತ್ಕೊಂಡಿದ್ದೀರಿ? ಏನಕ್ಕೆ ಸಭೆ ಮಾಡ್ತೀರಿ? ರಾತ್ರೆಲ್ಲ ಸಭೆ ಮಾಡ್ತೀರಿ ತಾಲೂಕು ಆಫೀಸಲ್ಲಿ? ನನಗೆ ಮಾಹಿತಿ ಇಲ್ವಾ? ಯಾವ್ಯಾವ ವಿಚಾರ ಚರ್ಚೆ ಮಾಡ್ತೀರಿ, ಯಾವ್ಯಾವ ತಿತ್ತೀರಿ, ಯಾವ್ಯಾವ್ದು ಸ್ಕ್ಯಾನ್ ಮಾಡ್ತಾ ಇದ್ದೀರಿ, ನನಗೆ ಇನ್ಫಾರ್ಮೇಶನ್ ಇಲ್ಲ ಅನ್ಕೊಂಡಿದ್ದೀರಾ? ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ ದಾಖಲೆಯನ್ನ ಇಟ್ಕೊಂಡಿದ್ದೀನಿ. ಇವ್ರೇನ್ ಹೇಳಿದ್ದಾರೆ, ಇವ್ರ ತನಿಖೆ ನಡೀತಾ ಇದೆ, ಇವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ, ಇವ್ರ ತನಿಖೆ ಮಾಡಿಸ್ಲಿಲ್ಲ, ಯಾರು ಇದ್ರಲ್ಲಿ ಶಾಮೀಲಾಗಿದ್ದಾರೆ ಏಜೆಂಟ್ಗಳು, ಅವ್ರಿಗೆ ಶಿಕ್ಷೆ ಕೊಡಿಸ್ಲಿಲ್ಲ ಅಂದ್ರೆ ನಾನು ಒಂದು ಫೈನ್ ಡೇ ಇಲ್ಲಿ ಅನೌನ್ಸ್ ಮಾಡ್ತೀನಿ, ಇಂತಿಂತವರೇ ಶಾಮೀಲಾಗಿದ್ದಾರೆ ಅಂತ, ಯಾರ್ಯಾರು ಶಾಮೀಲಾಗಿದ್ದಾರೆ, ಯಾರ್ಯಾರು ಮಾಡಿಸಿದ್ರು ಅಂತ ವಿತ್ ದಾಖಲೆ ಅವ್ರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ. ನೀವೇನಾದ್ರೂ ನಿಮ್ ಕಿಂಚಿತ್ತು ಈ ತಾಲೂಕಿನ ಮೇಲೆ ಅಭಿಮಾನ ಇದ್ರೆ, ನಿಮ್ಗೇನಾದ್ರು ಸ್ವಾಭಿಮಾನ ಇದ್ರೆ ಈ ತಾಲೂಕನ್ನ ಸ್ವಚ್ಛ ಮಾಡಿ ಫಸ್ಟ್, ಈ ತಾಲೂಕು ಕಚೇರಿಯನ್ನ ಸ್ವಚ್ಛ ಮಾಡಿ. ಇಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ, ದಾಖಲೆಗಳನ್ನ ಕದ್ಕೊಂಡೋಗಿ ಮನೇಲಿ ಇಟ್ಕೊಳ್ಳೋದು, ದಾಖಲೆಗಳನ್ನ ತಿತ್ತಾ ಇರೋದು, ಅಮಾಯಕರಿಗೆ ಹಣ ವಸೂಲು ಮಾಡಿಸ್ತಾ ಇರೋದು, ಯಾರೋ ಬಡವರಿಗೆ ನಿನಗೆ ಉಳುಮೆ ಚೀಟಿ ಕೊಡಿಸ್ಬಿಡ್ತೀನಿ ಅಂತ ಹೇಳಿ ಕಾಸಿಸ್ಕೊಂಡು ಬೋಗಸ್ ಉಳುಮೆ ಚೀಟಿ ಕೊಡ್ತಾವ್ರಲ್ಲ, ಆ ರೈತನ ಮನೆ ಉಳಿಯುತ್ತಾ? ನಾಳೆ ಎಲ್ಲ ಲೀಗಲ್ ಒಪಿನಿಯನ್ ತಗೊಂಡ್ಬರ್ತಾನೆ ಅವನು, ಎಲ್ಲಿ ದಾಖಲೆ ಸಿಗ್ತವೆ ಪಾಪ ಅವನಿಗೆ?
ಅವನ್ಗೆ ಅವನ ಮಕ್ಳು ಮರಿ ಯಾವ್ದಾನ ಆಸ್ತಿ ಮಾರ್ಬೇಕು ಅಂತ ಸಂದರ್ಭದಲ್ಲಿ ಯಾರೋ ಒಬ್ಬ ವಕೀಲ ಲೀಗಲ್ ಒಪಿನಿಯನ್ ಕೇಳಿದ್ರೆ ಎಲ್ಲಿಂದ ತಂದು ಕೊಡ್ತಾರೆ? ನಿಮ್ಗೆ ಒಳ್ಳೇದಾಗುತ್ತೆ ಈ ತರದ್ದೆಲ್ಲ ಮಾಡಿದ್ರೆ? ನಿಮ್ ಕಣ್ಣು ಮುಂದೆ ನಡೀತಾ ಇದೆಯಲ್ಲ, ಕಣ್ಣು ಕಟ್ಕೊಂಡು ಕಣ್ಣು ಮುಚ್ಕೊಂಡು ಕುಳ್ತಿದ್ದೀರಲ್ಲ. ಇದು ಇವತ್ತಿಂದ ಪ್ರಾರಂಭ ಆಗಿದೆ. ನಾನು ನಿರಂತರವಾಗಿ ಈ ವಿಚಾರದಲ್ಲಿ ಇರ್ತೀನಿ. ತಾಲೂಕು ಕಚೇರಿನೇ ಒಂದೇ ಅಲ್ಲ, EO ಕಚೇರಿ ಇರ್ಬೋದು, ಎಲ್ಲ ಲೈನ್ ಡಿಪಾರ್ಟ್ಮೆಂಟ್, ಕೃಷಿ, ತೋಟಗಾರಿಕೆ, ರೇಷ್ಮೆ, ಪಶುಸಂಗೋಪನೆ ಯಾವುದೇ ಇರಲಿ, ಇದ್ರ ಬಗ್ಗೆ ನಾನು ಗಮನ ಹರಿಸ್ಬೇಕು ಅಂತೇಳಿ ಇವತ್ತಿಂದ ತೀರ್ಮಾನ ಮಾಡಿದ್ದೇನೆ. ನನಗೆ 2 ವರ್ಷದಲ್ಲಿ ಇವರೇನೋ ದಬಾಕ್ತಾರೆ ಅನ್ನುವಂಥ ವಿಚಾರದಲ್ಲಿ ನಾನು ಸುಮ್ಮನೆ ಇದ್ದೆ. ಏನೂ ದಬಾಕಿಲ್ಲ ಇಲ್ಲಿ. ಇಲ್ಲಿನ ಬಂದಿರತಕ್ಕಂಥ ಅಮಾಯಕರು ನೋಡಿದ್ರೆ ಹೊಟ್ಟೆ ಉರಿತದೆ. ಇಂಥ ಕೆಲಸನ ನಾವು ಕಡಿವಾಣ ಹಾಕ್ಲೇಬೇಕು ಅಂತೇಳಿ ಇವತ್ತಿಂದ ನಾನು ಮಾಡ್ತಾ ಇದ್ದೀನಿ. ಯಾರು ರೈತರುಗಳಾಗ್ಲಿ, ಬಡವರಾಗ್ಲಿ, ಸಾರ್ವಜನಿಕರಾಗ್ಲಿ, ಏನೇ ಕೆಲಸ ಇದ್ರೂ ಶುಕ್ರವಾರ ನಾನು ಇರ್ತೀನಿ 11 ಗಂಟೆಗೆ ಬನ್ನಿ. ತಹಶೀಲ್ದಾರ್ಗೆ ಹೇಳಿದ್ದೆ ನಾನು. ಪಾಪ ತಹಶೀಲ್ದಾರು ಪೂರ್ವ ನಿಯೋಜಿತನೋ ಅಥವಾ ನಾನು ಬರ್ತೀನಿ ಅಂತನೋ ಇಲ್ಲ. ಎಷ್ಟು ದಿನ ತಪ್ಸ್ಕೊಳಕಾಯ್ತದೆ ತಹಶೀಲ್ದಾರು? ಸಿಗ್ಲೇಬೇಕಲ್ಲ ನಮ್ಮ ಕೈಗೆ. ಅವ್ರು ಇಲ್ಲಿರೋರು ಹೋಗೋರು, ನಾವು ಹೋಗೋರಲ್ಲ, ಇಲ್ಲೇ ಇರೋರಲ್ವ ನಾವು, ನಮ್ಮ ಕೈಗೆ ಸಿಗ್ಲೇಬೇಕಲ್ಲ. ತಹಶೀಲ್ದಾರನ್ನ ನೆಕ್ಸ್ಟ್ ಶುಕ್ರವಾರ ಹಿಡ್ಕೊಳ್ಳೋಣ, ಅವ್ರ ಕೈಲಿ ಒಳ್ಳೆ ಕೆಲಸ ಮಾಡ್ಕೊಂಡು. ನಾನು ಹೇಳಿದ್ದೀನಿ, ನಾನು ಯಾವ ಅಧಿಕಾರಿಗಳಿಗೂ ಕೂಡ ನಿಮಗೆ ತೊಂದರೆ ಕೊಡೋನಲ್ಲ. ನಿಮ್ಮ ಪರಿಮಿತಿನಲ್ಲಿ ನೀವೇನ್ ಕೆಲಸ ಮಾಡ್ಬೇಕು ಅದನ್ನ ಮಾಡಿ. ನಮ್ಮ ಬಡವ್ರಿಗೆ ಮೋಸ ಮಾಡಬೇಡಿ, ಅಯ್ಯೋ ಅನ್ಸ್ಬೇಡಿ. ಅದಕ್ಕೆ ಕೇಳಕ್ ಬಂದಿದ್ದೀನಿ. ಇಷ್ಟನ್ನ ಹೇಳಿ
ಅಣ್ಣ, ವರ್ಷ ವರ್ಷಕ್ಕೂ ಸರ್ವೆ ಮಾಡ್ತಾರೆ, ಸ್ಕೆಚ್ ಕಾಪಿ ಕೊಡ್ತಾರೆ.
ತಮ್ಗೆಲ್ಲ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇಲ್ಲಿವರೆಗೂ ಯಾರಿಗೂ ಕೊಟ್ಟಿಲ್ಲ ಅವರು.